IMAನಿಂದ ಹಣ ಕಳೆದುಕೊಂಡವರಿಗೆ ರಂಜಾನ್ ಗಿಫ್ಟ್ ಸಿಗುತ್ತಾ? ಜಪ್ತಿ ಮಾಡಿದ ಆಸ್ತಿ ಹರಾಜಿಗೆ ರಾಜ್ಯ ಸರ್ಕಾರ ಈಗ ಮುಂದಾಗಿದೆ. ಗಿಫ್ಟ್ ಕೊಡುವ ಭರವಸೆಯನ್ನು ನೀಡ್ತಾ ಇದೆ ಸರ್ಕಾರ. ಆಸ್ತಿ ಹರಾಜು ಹಾಕಿ ಸಂತ್ರಸ್ತರಿಗೆ ಹಣ ನೀಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ರಂಜಾನ್ ಹಬ್ಬಕ್ಕೂ ಮುನ್ನ ಪರಿಹಾರ ನೀಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಐಎಂಎ ಆಸ್ತಿಗಳ ಹರಾಜಿನಿಂದ ಬಂದ ಹಣವನ್ನ ಸಂತ್ರಸ್ತರಿಗೆ ನೀಡೋದಾಗಿ ಭರವಸೆಯನ್ನ ನೀಡಿದ್ದಾರೆ. 3213.58 ಕೋಟಿ ವಂಚನೆ ಪ್ರಕರಣಕ್ಕೆ ಕೊನೆಗೂ ಮುಕ್ತಿ ಸಿಗ್ತಾ ಇದೆ. ವಿಕಾಸಸೌಧದಲ್ಲಿ ಸಭೆ ಬಳಿಕ ಸಚಿವರ ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ಶಾಸಕ ರಿಜ್ವಾನ್ ಅರ್ಷದ್, ನಜೀರ್ ಅಹಮದ್ ಸೇರಿದಂತೆ ಹಲವರು ಇವತ್ತಿನ ಸಭೆಯಲ್ಲಿ ಭಾಗಿಯಾಗಿದ್ರು. ಸಭೆಯ ನಂತರ ಸಚಿವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ವಿಕಾಸಸೌಧದಲ್ಲಿ ಸಭೆಯನ್ನು ನಡೆಸಲಾಗಿತ್ತು. ಸಚಿವ ಜಮೀರ್ ಅಹಮದ್, ಶಾಸಕ ರಿಜ್ವಾನ್ ಅರ್ಷದ್, ನಜೀರ್ ಅಹಮದ್ ಸೇರಿದಂತೆ ಹಲವಾರು ಮುಸ್ಲಿಂ ಮುಖಂಡರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ಪ್ರಮುಖವಾಗಿ IMAಯಿಂದ ಹಣ ಕಳೆದುಕೊಂಡವರು ಸಾಕಷ್ಟು ಕಾನೂನಾತ್ಮಕ ಹೋರಾಟವನ್ನ ಮಾಡಿದ್ದಾರೆ, ಸರ್ಕಾರಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಕೂಡ ಸಾಕಷ್ಟು ಭರವಸೆಗಳು ಯಾರೆಲ್ಲ ಹಣ ಕಳ್ಕೊಂಡಿದ್ರು ಅವರಿಗೆ ಸಿಕ್ಕಿತ್ತು, ಆದ್ರೆ ಅದ್ಯಾವುದೂ ಕೂಡ ಈಡೇರಲಿಲ್ಲ. ಆದ್ರೆ ಈಗ ರಂಜಾನ್ ಹಬ್ಬದ ಒಳಗೆ ಯಾರೆಲ್ಲ ಹಣ ಕಳ್ಕೊಂಡಿದ್ದಾರೆ ಅವರಿಗೆ ಪರಿಹಾರ ನೀಡುವಂತ ಭರವಸೆಯನ್ನ ಸಚಿವರು ಈಗ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ IMAಗೆ ಸಂಬಂಧಪಟ್ಟಂತಹ ಆಸ್ತಿಯನ್ನ ಹರಾಜು ಮಾಡೋದಕ್ಕೆ ಈಗಾಗಲೇ ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಜಪ್ತಿ ಮಾಡಿದ ಆಸ್ತಿ ಹರಾಜಿಗೆ ರಾಜ್ಯ ಸರ್ಕಾರ ಮುಂದಾಗಿದೆ. IMA ವಂಚನೆ ಪ್ರಕರಣ ಏನಿದೆ, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಸ್ತಿಯನ್ನ ಜಪ್ತಿ ಮಾಡಲಾಗಿತ್ತು. ಈ ಆಸ್ತಿಯನ್ನ ಹರಾಜು ಹಾಕೋದಕ್ಕೆ ಸರ್ಕಾರ ಈಗ ಮುಂದಾಗಿದೆ. ಅದರಲ್ಲಿ ಬಂದಂತ ಹಣ ಏನಿದೆ ಅದನ್ನ ಯಾರೆಲ್ಲ ಇದರಲ್ಲಿ ಹೂಡಿಕೆ ಮಾಡಿದ್ರು, ಹಣ ಕಳ್ಕೊಂಡಿದ್ರು ಅಂಥವರಿಗೆ ವಾಪಸ್ ನೀಡೋದಕ್ಕೆ ಸರ್ಕಾರ ಸಿದ್ಧತೆಯನ್ನ ಮಾಡಿಕೊಳ್ತಾ ಇರುವಂಥದ್ದು. ರಂಜಾನ್ ಹಬ್ಬದ ಒಳಗಾಗಿ ಯಾರೆಲ್ಲ ಹಣ ಹೂಡಿಕೆ ಮಾಡಿದ್ರು, ಹಣ ಕಳ್ಕೊಂಡಿದ್ರು ಅವರಿಗೆ ವಾಪಸ್ ಹಣವನ್ನು ನೀಡುವಂತ ಭರವಸೆಯನ್ನ ಸರ್ಕಾರ ನೀಡಿರುವಂಥದ್ದು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಈ ಬಗ್ಗೆ ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ರಂಜಾನ್ ಹಬ್ಬಕ್ಕೂ ಮುನ್ನ ಪರಿಹಾರ ನೀಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. IMA ಆಸ್ತಿಗಳ ಹರಾಜಿನಿಂದ ಬಂದ ಹಣವನ್ನ ಸಂತ್ರಸ್ತರಿಗೆ ನೀಡಲಾಗುತ್ತೆ. ಇಲ್ಲಿ ಗಮನಿಸಬೇಕಾಗಿರುವಂಥದ್ದು 3213.58 ಕೋಟಿ ಹಣ ವಂಚನೆ ಆಗಿರುವಂಥದ್ದು. ಏನು ಈ ಎಲ್ಲ ಆಸ್ತಿಯನ್ನ ಹರಾಜಾಕಿದ್ರೆ ಇಷ್ಟು ಹಣ ಬರುತ್ತಾ ಅನ್ನೋದು ಒಂದು ಪ್ರಶ್ನೆ. ಒಟ್ಟಾರೆಯಾಗಿ ಹಣವನ್ನ ಹರಾಜಾಕಿ ಯಾರಿದ್ರಲ್ಲಿ ಹಣ ಹೂಡಿಕೆ ಮಾಡಿದ್ರು ಅವರ ಶೇಕಡವಾರು ಎಷ್ಟಿದೆ ಅದನ್ನು ಆಧರಿಸಿ ಅವರಿಗೆ ಹಣ ನೀಡುವಂಥ ಸಾಧ್ಯತೆ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಕಾಸಸೌಧದಲ್ಲಿ ಸಭೆಯನ್ನು ನಡೆಸಲಾಯಿತು.